Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ಮಾಡ್ತಾ ಇದ್ದೀನಿ ಅಂದರೆ, ಒಂದು ಎರಡು ಮೂಲಂಗಿ ತೊಗೊಂಡಿದ್ದೀನಿ. ಸೊ ಎರಡು ಮೂಲಂಗಿ ಇಟ್ಕೊಂಡು ಏನಪ್ಪ ಮಾಡ್ತಾಳೆ ಅಂತ ಯೋಚನೆ ಮಾಡಬೇಡಿ. ಸಿಂಪಲ್ ರೆಸಿಪಿ, ಫಾಸ್ಟ್ ರೆಸಿಪಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ದಿಢೀರಾಗಿ ಏನಾದರೂ ಒಂದು ಮಾಡ್ಕೋಬೇಕು ಅಂದರೆ ಈ ಮೂಲಂಗಿ ಗೊಜ್ಜನ್ನು ಮಾಡ್ಕೊಳ್ಳಿ. ಸೊ jujh ಮೂಲಂಗಿ ಗೊಜ್ಜು ಅಂತ ಹೇಳಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಫಾಸ್ಟಾಗಿ, ತುಂಬ ಸ್ಪೆಷಲಾಗಿರುತ್ತೆ ಊಟಕ್ಕೆ. ಸೊ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ. ಬಟ್ ಮಾಡ್ಕೊಂಡಾಗೆ ಬಿಸಿ ಅನ್ನಕ್ಕೆ ಮಾಡ್ಕೊಂಡು ನೀವು ತಿನ್ನಬೇಕಾಗತ್ತೆ. ಸೊ ನೀವು ಅದನ್ನು ಮತ್ತೆ ಸಂಜೆಗೆ ಇಟ್ಕೋಬೇಕು, ರಾತ್ರಿಗೆ ಇಟ್ಕೋಬೇಕು ಅಂದರೆ ಸ್ವಲ್ಪ ಹುಳಿ ಅಂಶ ಬರುತ್ತಷ್ಟೇ, ಇನ್ನೇನೂ ಆಗಲ್ಲ. ಸೊ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ, ನೋಡೋಣ. ಹಾಗಾದರೆ ಈಗ ನಾವು ನೋಡಿ ಒಂದಿಷ್ಟಿಷ್ಟು ಸ್ವಲ್ಪ ದೊಡ್ಡ ಇಷ್ಟಿಷ್ಟು ಲೆಂತಾಗಿ ಪೀಸಸ್ ಆಗಿ ಮಾಡ್ಕೊಳ್ಳೋಣ. ಸೊ ಇದರಲ್ಲಿ ಮತ್ತೆ 4 ಪೀಸಾಗಿ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಲೆಂತಾಗೇ ಇರಬೇಕು ಪೀಸ್ಗಳು. ಇದನ್ನ ಇನ್ನೂ ಚಿಕ್ಕದಾಗೋಯ್ತು. ಒಂದೊಂದು ಇಂಚ್ 2 ಇಂಚ್ ಥರ ದಪ್ಪ ದಪ್ಪ ಪೀಸ್, ಸ್ವಲ್ಪ ಲೆಂತಿ ಲೆಂತಿ, ತೆಳುಗೆ ಲೆಂತಿಯಾಗಿರ್ಬೇಕು ಈ ಥರ. ನೋಡಿ, ಸ್ವಲ್ಪ ಲೆಂತಾಗಿ ಕಟ್ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ಈ ರೀತಿ ಎಳೆಯದಿದು ಚೆನ್ನಾಗಿದೆ ಮೂಲಂಗಿ. ಸೊ ಫ್ರೆಶ್ ಆಗಿರೋದನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಗೊಜ್ಜು ಮಾಡ್ಕೊಳ್ಳಿ ನೀವು ಒಂದ್ಸರಿ ನೋಡಿ. ನಾವು ಅರ್ಜೆಂಟಾಗಿ ಏನಾದರೂ ಒಂದು ಅಡುಗೆ ಸಾಂಬಾರು ಮಾಡಬೇಕಂದ್ರೆ ಸ್ವಲ್ಪ ಲೇಟೇ ಆಗುತ್ತಲ್ವ. ಸೊ ಇದು ತುಂಬ ಫಾಸ್ಟಾಗಿ ಆಗುತ್ತೆ, ಬೇಗ ಕೂಡ ತಿನ್ಬೋದು. ಆಮೇಲೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಂಬಾರುಗಳು ಅದೆಲ್ಲ ಡೈಲಿ ತಿಂದಿರ್ತೀವಲ್ಲ. ಸೊ ಇದೇ ರೀತಿ ಎಲ್ಲದನ್ನು ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ನಾನು ಹೀಗೆ ಕಟ್ ಮಾಡ್ಕೊತೀನಿ. ಸ್ವಲ್ಪ ಲೆಂತಾಗಿ ಕಟ್ ಮಾಡಿ ನೋಡೋಣ. ಸ್ವಲ್ಪ ಲೆಂತ್ ಇದ್ದರೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೆ. 4 ಪೀಸಸ್ ಆಗಿ ಮಾಡಿಕೊಂಡ್ರೆ ಈ ರೀತಿ. ಸೊ ಎಲ್ಲದನ್ನು ಹೀಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲ. ಇದನ್ನೀಗ ಜಜ್ಜಬೇಕು ನಾವು. ನೋಡಿ, ಹೀಗೆ ನಾನು ಈ ಗುಂಡ್ಕಲ್ ಥರ ತೊಗೊಂಡಿದ್ದೀನಿ. ಈ ಸ್ವಲ್ಪ ಜಜ್ಜಬೇಕು, ಒಂದು ಎರಡು, ಅಯ್ಯೋ ನುಣ್ಣಗೆ ಆಗೋಯ್ತು. ಸುಮ್ಮನೆ ಹಾಗೆ ಒಂಚೂರು ತಟ್ಟಬೇಕು, ಒಂದು ಕಲ್ಲಲ್ಲಿ ಹಾಕ್ಕೊಂಡು ಇದು ಮಾಡಬೇಕು, ಪೀಸೇ ಆಗೋಗುತ್ತಪ್ಪ. ನಾನು ಪ್ಲೇಟಲ್ಲೇ ಇಟ್ಕೊಂಡು ಜಜ್ತಾ ಇದ್ದೀನಿ, ಇದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಏನೂ ಆಗಲ್ಲ ಅಂತ. ಈ ರೀತಿ ಬರಬೇಕು ಜಜ್ಜಿದ್ರೆ. ಕೆಲವೊಂದು ಪುಡಿ ಪುಡಿನೇ ಆಗೋಯ್ತು. ಸ್ವಲ್ಪ ಜಜ್ಜಿ ಜಜ್ಜಿ ಈ ಥರ ಇಟ್ಕೋಬೇಕು. ಓಕೆ, ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ಈಗ ನೋಡಿ, ನಾನೆಲ್ಲ ಈ ರೀತಿ ಜಜ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಒಂದು ಎರಡು ಡೇಟ್ ಹಾಕಿದ್ರೆ ಹಾಗೆ ಒಂಚೂರು ಜಜ್ಜುತ್ತೆ. ಕೆಲವೊಂದು ಪುಡಿ ಪುಡಿನೇ ಆಗೋಯ್ತು. ಸ್ಮೂತಾಗಿ ಜಜ್ಜಿದ್ರೆ ಪುಡಿ ಆಗಲ್ಲ, ಜಾಸ್ತಿ ಫೋರ್ಸಾಗಿ ಜಜ್ಜಿದ್ರೆ ಪುಡಿ ಆಗೋಗುತ್ತೆ. ಸೊ ಈ ರೀತಿ ನಾನು ಪೀಸಸ್ಸಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವೀಗ ಸ್ವಲ್ಪ ಟರ್ಮರಿಕ್ ಪೌಡರ್ನ ಸೇರಿಸೋಣ. ಒಂದು ಸ್ವಲ್ಪನೇ, ಜಾಸ್ತಿ ಏನು ಬೇಡ. ಹಾಗೆ ಈಗ ಸ್ವಲ್ಪ ಸಾಲ್ಟ್ ಸೇರಿಸೋಣ. ಸೊ ನಮಗೆ ಅದರಲ್ಲಿ ಖಾರ ಅಂಶ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ನೀರಾಗಿ ಬರುತ್ತೆ. ಸೊ ಇವಾಗ ಕಲಸೋಣ ಇದನ್ನು. ಅದರಲ್ಲಿ ಖಾರ ಸ್ವಲ್ಪ ಇರುತ್ತಲ್ವ, ಮೂಲಂಗಿಯಲ್ಲಿ ಖಾರ ಖಾರವಾಗಿರುತ್ತೆ. ಸೊ ಅದು ಎಲ್ಲ ಇವಾಗ ನಾವು ಸಾಲ್ಟ್ ಹಾಕೋದ್ರಿಂದ ನೀರಾಗಿ ಅದು ಸ್ವಲ್ಪ ಇದಾಗ್ಬಿಡುತ್ತೆ. ಒಂದು 10 ನಿಮಿಷ ಹೀಗೆ ಬಿಟ್ಬಿಡೋಣ. ಒಂದು 5 ನಿಮಿಷ ಆದರೂ ಪರವಾಗಿಲ್ಲ, 10 ನಿಮಿಷ ಅಂತಲೇ ಏನಿಲ್ಲ. ಸೊ ನಾವು ಮಸಾಲೆಗಳು ಸ್ವಲ್ಪ ಅದಕ್ಕೆ ಬೇಕಾಗಿರೋ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು 5 ನಿಮಿಷದಲ್ಲಿ ಅದು ಸ್ವಲ್ಪ ನೀರಾಗುತ್ತೆ, ಸಾಕು. ಸೊ ಇದಿಷ್ಟು ಈಗ ಮಾಡಿಕೊಂಡು ಈಗ ಇಟ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಒಂದು 5 ನಿಮಿಷ ಬಿಡೋಣ. ಹಾಗೆ ನಮಗೆ ನೋಡಿ ಒಂದು ಗಡ್ಡೆ ಬೆಳ್ಳುಳ್ಳಿ ಬೇಕು. ಹಾಗೆ ನಮಗೆ ಒಂದು ಇಡಿಯಷ್ಟು ನೋಡಿ ಕೊತ್ತಂಬರಿ ಸೊಪ್ಪು ಬೇಕು, ಒಂದು ಇಡಿಯಷ್ಟು. ಹಾಗೆ ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ ಬೇಕಾಗತ್ತೆ. ಸೊ ಇದೆಲ್ಲ ತೊಳಿಬೇಕು. ತೊಳ್ಕೊಂಡು ಹಾಗೆ ಇದೆಲ್ಲ ಬಿಡಿಸ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಗೆ ಒಂದು 4 ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಹಸಿ ಮೆಣಸಿನ್ಕಾಯಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು. ಸೊ ಫ್ಲೇವರ್ ಚೆನ್ನಾಗಿರುತ್ತೆ, ಸೊ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಈ ರೀತಿ. ಇದಕ್ಕೆ ನಾನು ಸುಲಿದಿಟ್ಕೊಂಡಿರುವಂಥ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಬೇಕು ಅನ್ನೋರು ಹಾಕ್ಕೊಳ್ಳಿ. ಈ ಗೊಜ್ಜಿಗೆ ಬೆಳ್ಳುಳ್ಳಿ ಹಾಕಿದ್ರೇ ತುಂಬ ಚೆನ್ನಾಗಿ ಫ್ಲೇವರ್ಸ್ ಇರುತ್ತೆ. ಸೊ ಬೇಡ ಅನ್ನೋರು, ಒಂದು ಪಕ್ಷ ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಮಾತ್ರ ಇದ್ರ ಬದಲು ಇಂಗುನ ಬಳಸ್ಕೊಳ್ಳಿ. ಹಾಗೆ ನಾನು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಸೊ ಇದನ್ನು ನಾವು ನೀರು ಹಾಕದೆ ಹೀಗೇ ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೋಬೇಕು ಇದನ್ನು. ಈಗ ನಾವು ಇದನ್ನು ಆಗಲೇ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ನೋಡಿ ನೀರೆಲ್ಲ ಯಾವ ರೀತಿ ಸೈಡಿಗೆ ಬಂದಿದೆ ಅಂತ ಕಾಣಿಸ್ತಾ ಇದೆಯಾ? ಸೊ ಈ ರೀತಿ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ, ಖಾರ ಅಂಶ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಸೊ ನಾವೀಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಈ ಹೋಳುಗಳಿಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸಾಕು ಅನಿಸುತ್ತೆ. ಸೊ ಖಾರ ಇದೆ ಅದು. ನಿಮಗೆ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಕೂಡ ಅಷ್ಟೇ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಫ್ಲೇವರ್ ಆಗಲ್ಲ ಅನ್ನೋರು ಕೆಲವೊಬ್ರು ಇರ್ತಾರೆ. ಆಮೇಲೆ ಬ್ರಾಹ್ಮಣ್ಸ್ ಎಲ್ಲ ಕೆಲವೊಬ್ರು ಬೆಳ್ಳುಳ್ಳಿ ತಿನ್ನಲ್ಲ. ಸೊ ಆ ಕಾರಣದಿಂದ ಅವರು ಬೆಳ್ಳುಳ್ಳಿ ಸ್ಕಿಪ್ ಮಾಡಿ ಹಿಂಗುನ ಬಳಸ್ಕೋಬೋದು. ಸೊ ಈ ರೀತಿ ಹಾಕ್ಕೊಂಡು ಮತ್ತೆ ನಾವು ಹಾಗೆ 2 ನಿಮಿಷ ಬಿಡೋಣ ಒಗ್ಗರಣೆ ಮಾಡ್ಕೊಳ್ಳೋವರೆಗೂ. ಈಗ ನೋಡಿ, ನಾನು ಒಂದು ಈರುಳ್ಳಿನ ಈ ರೀತಿ ಪೀಸಸ್ ಆಗಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲೆನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ, ನಮಗೆ ಎಷ್ಟು ಬೇಕೋ ಇವಾಗ ಅಷ್ಟು. ಸ್ವಲ್ಪ ಬಿಸಿ ಆಗಲಿ.
ಈಗ ಬಿಸಿಯಾಗಿದೆ ಆಯಿಲು, ಸ್ವಲ್ಪ ಸಾಸಿವೆ, ಹಾಗೆ ನಾವು ಕರಿಬೇವಿನ ಸೊಪ್ಪು, ಹಾಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಚಿಕ್ಕ ಬಾಣಲೆನೇ ಇಟ್ಕೊಂಡಿದ್ದೀನಿ, ತುಂಬ ದೊಡ್ಡದೇ ಇಟ್ಕೊಂಡಿಲ್ಲ, ಚಿಕ್ಕ ಪ್ಯಾನಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪನೇ ಇದೆಯಲ್ಲ, ಆ ಕಾರಣದಿಂದ ಸ್ವಲ್ಪನೇ ಮಾಡ್ತಿರೋದು. ಸ್ವಲ್ಪ ಹಸಿ ವಾಸನೆ ಹೋಗಲಿ ಇದು. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ ಅಷ್ಟೇ. ನೋಡಿ, ಸ್ವಲ್ಪ ಬಾಡಿದೆ, ಸ್ವಲ್ಪ ಫ್ರೈ ಆಗಿದೆ, ಗೋಲ್ಡನ್ ಕಲರ್ ಕೂಡ ಬಂದಿದೆ. ನಾವೀಗ ರುಬ್ಬಿ ಆಗಲೇ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂತಹ ಹೋಳುಗಳನ್ನೆಲ್ಲ ಮಸಾಲೆದು ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಹಸಿ ವಾಸನೆ ಹೋಗಿ ಹೋಳುಗಳು ಸ್ವಲ್ಪ ಮಾತ್ರನೇ ಸಾಫ್ಟ್ ಆಗಬೇಕಷ್ಟೇ, ಜಾಸ್ತಿ ಇಲ್ಲ, ಅದು ಗಟ್ಟಿ ಗಟ್ಟಿನೇ ಇರಬೇಕು. ಆ ರೀತಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಆಯಿಲಲ್ಲಿ ಸ್ವಲ್ಪ ಫ್ರೈ ಆದ ಹಿಂಗಾಗಬೇಕು. ತುಂಬ ಸಾಫ್ಟ್ ಆಗಬಾರ್ದು ಹೋಳುಗಳು, ಅರ್ಧಂಬರ್ಧ ಬೆಂದಿರ್ಬೇಕಷ್ಟೇ. ಆವಾಗ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಬಿಟ್ಟು ನಾವು ಆಲ್ರೆಡಿ ಹೋಳುಗಳಿಗೆ ಸ್ವಲ್ಪ ಉಪ್ಪು ಹಾಕಿ ನಾವು ನೆನೆಸಿರೋ ಕಾರಣದಿಂದ ಈಗ ಉಪ್ಪು ಹಾಕೋದು ಬೇಡ. ಈಗ ನಾನು ಮಿಕ್ಸಿ ತೊಳೆದಿರೋ ನೀರು ಹಾಗೆ ಪ್ಲೇಟಲ್ಲಿ ಮಸಾಲೆದೆಲ್ಲ ಇತ್ತಲ್ಲ, ಸೊ ತೊಳೆದಿರೋ ನೀರನ್ನು ಮಾತ್ರ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಅದು ಸೇರಿಸ್ಬಿಟ್ಟು ಸ್ವಲ್ಪ ನಾವೀಗ ಒಂದು 5 ನಿಮಿಷ ಬಿಡೋಣ. ಸ್ವಲ್ಪ ಮಾತ್ರ ಸಾಫ್ಟ್ ಆಗಬೇಕು, ಜಾಸ್ತಿ ಏನು ಅದು ಬಾಯ್ಲ್ ಆಗೋಂಗಿಲ್ಲ. ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ರೆ ಸಾಕು. ಈಗ ನಾನು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಾಯ್ಲ್ ಮಾಡಿಸ್ತೀನಿ. ನೋಡಿ, ಇದು ಫುಲ್ ನಾವು ಹಾಕಿರೋ ಒಂದು ಸ್ವಲ್ಪ ನೀರು ಫುಲ್ ಡ್ರೈ ಆಗಿದೆ. ಈಗ ನಾವು ಯಾವುದಾದ್ರೂ ಪೀಸ್ ನೀವು ಟಚ್ ಮಾಡಿ ನೋಡಿ, ಫುಲ್ ಮೆತ್ತಗಾಗಿರಬಾರ್ದು, ಬಟ್ ಬೆಂದಿರಬೇಕು, ಅರ್ಧಂಬರ್ಧ, ಜಾಸ್ತಿ ಬೆಂದಿರಬಾರ್ದು. ಸೊ ಆ ರೀತಿ ನೋಡಿ, ಫುಲ್ ಡ್ರೈ ಆಗಿದೆ. ಇಷ್ಟಾದರೆ ಸಾಕು. ಈಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಫುಲ್ ತಣ್ಣಗಾಗಬೇಕಿದು. ಈಗ ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಸೇರಿಸ್ಕೊತೀನಿ. ಫುಲ್ ತಣ್ಣಗಾಗಬೇಕು ನಮಗೆ ಇದು.
ಪೂರ್ತಿ ತಣ್ಣಗಾದ್ಮೇಲೆ ಇದಕ್ಕೆ ನಾವು ಮಿಕ್ಕಿದ್ದು ಸೇರ್ಸೋಕ್ಕಾಗೋದು. ನೋಡಿ, ಇದು ಫುಲ್ ಬಿಸಿ ಇದೆ, ಫುಲ್ ತಣ್ಣಗಾಗಲಿ. ನೋಡಿ, ಫುಲ್ ತಣ್ಣಗಾಗಿದೆ. ಇವಾಗ ನಾವು ಇದಕ್ಕೆ ಕರ್ಡ್ ಸೇರಿಸ್ಕೊಳ್ಳೋಣ. ಗಟ್ಟಿ ಮೊಸರಿದ್ರೆ ಗಟ್ಟಿ ಮೊಸರು ಸೇರಿಸ್ಕೊಳ್ಳಿ, ಫ್ರೆಶ್ ಆಗಿರೋ ಮೊಸರೇ ಸೇರಿಸ್ಕೊಳ್ಳಿ. ಹುಳಿ ಬರೋ ಅಂಥದ್ದು ಸೇರಿಸ್ಕೋಬೇಡಿ. ಸ್ವಲ್ಪ ಚೆನ್ನಾಗಿರೋ ಮೊಸರನ್ನೇ ಗಟ್ಟಿ, ಮನೇಲಿ ಏನಾದರೂ ಮಾಡಿದರೆ ಗಟ್ಟಿದಿದ್ದರೆ ಗಟ್ಟಿದೇ ಸೇರಿಸ್ಕೊಳ್ಳಿ. ಈಗ ನೋಡಿ, ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾವು ಆಗಲೇ ಹೋಳುಗಳಿಗೆ ಮಾತ್ರ ಸಾಲ್ಟ್ ಸೇರಿಸ್ಕೊಂಡಿದ್ವಲ್ವ, ಸೊ ಈಗ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ. ಹಾಗೆ ನಾನು ಇಲ್ಲಿ ಮೊಸರು ತೊಳೆದಿರೋ ಬೌಲಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನಾವು ಸಾಲ್ಟ್ ಕೂಡ ಸೇರಿಸ್ಕೊಳ್ಳೋಣ. ಲೈಟಾಗಿ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಮೊಸರಿಗೆ ಮಾತ್ರನೇ, ಆಗಲೇ ಹೋಳುಗಳಿಗೆ ಹಾಕ್ಕೊಂಡಿದ್ದೀವಲ್ಲ, ಈಗ ಅದಕ್ಕೆ ಮಾತ್ರನೇ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾವು ಯಾವಾಗ ಊಟ ಮಾಡ್ತೀವೋ ಆ ಟೈಮಲ್ಲಿ ನಾವು ಇನ್ನೊಂದು ಸ್ವಲ್ಪ ಮೊಸರು ಕೂಡ ಸೇರಿಸ್ಕೊಂಡು ಸ್ವಲ್ಪ ಸಾಲ್ಟ್ ಕೂಡ ಸೇರಿಸ್ಕೊಂಡು ಮಾಡ್ಕೋಬೋದು. ಬಿಸಿ ಬಿಸಿ ಅನ್ನಕ್ಕೆ, ಹಾಗೆ ಮುದ್ದೆಗೆ, ಅಲ್ಲ ಚಪಾತಿಗೆ, ನಾವು ಏನಕ್ಕಾದರೂ ಇದು ಕಾಂಬಿನೇಷನ್ನಾಗಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ ನೋಡಿ, ಒಂದ್ಸರಿ ಮಾಡಿ ನೋಡ್ಕೊಳ್ಳಿ ಮೂಲಂಗಿಯಲ್ಲಿ ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ರೆಡಿಯಾಗಿದೆ. ಈಗ ನಾವು ಸರ್ವ್ ಮಾಡೋಣ. ಈಗ ನೋಡಿ, ರೈಸ್ ಹಾಕ್ಕೊಂಡಿದ್ದೀನಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ಸೊ ಈ ರೀತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸೈಡಿಗೆ ಒಂದು ಹಪ್ಳನೋ ಏನಾದರೂ ಇಟ್ಕೊಳ್ಳಿ ಮಧ್ಯಾಹ್ನ ಊಟಕ್ಕೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿ ರುಚಿ ಇರುತ್ತೆ. ಸೊ ತರಕಾರಿ ಎಲ್ಲ ಇಲ್ಲ, ಅರ್ಜೆಂಟಾಗಿ ಏನಾದ್ರು ಒಂದು ಮಾಡಬೇಕು, ಮೊಸರಿದೆ, ಈ ಥರ ಒಂದೆರಡು ಮೂಲಂಗಿ ಇದೆ ಅಂದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ನಿಮಗೆ. ಸೊ ಈಗ ಟೇಸ್ಟ್ ಕೂಡ ಮಾಡಿ ನೋಡೋಣ ನಾವು. ತುಂಬ ಬೆಂದಿರಬಾರ್ದು ಮೂಲಂಗಿ. ನೋಡಿ, ನಾವು ಪ್ರೆಸ್ ಮಾಡಿದ್ರೂ ಜೋರಾಗಿ ಇದಾಗಿರಬಾರ್ದು, ಗಟ್ಟಿಗೆ ಇರಬೇಕು. ಆದರೆ ಒಳಗಡೆ ಬೆಂದಿರುತ್ತೆ, 0.75% ಬೆಂದಿರುತ್ತೆ, ಒಂದು ಸ್ವಲ್ಪ ಬೇಯಬೇಕು. ಆ ರೀತಿ ಇದ್ದಾಗ ನಮಗೆ ಈ ರೀತಿ ತಗೊಳ್ಳಿ. ತಿಂದು ನೋಡೋಣ ಇವಾಗ ಯಾವ ರೀತಿ ಆಗಿದೆ ಅಂತ ಟೇಸ್ಟ್ ಕೂಡ ಮಾಡಿ ನೋಡ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಖಂಡಿತ ಮಿಸ್ ಮಾಡದೆ ಟ್ರೈ ಮಾಡಿ. ಓಕೆ, ತುಂಬ ಚೆನ್ನಾಗಿದೆ. ಯಾವುದೋ ಒಂದು ಸ್ಪೆಷಲ್ ಊಟ ಇದು. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಇಷ್ಟೊತ್ತು ನನ್ನ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿರೋರು thank you so much. So thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಮಿಸ್ ಮಾಡದೆ ಟ್ರೈ ಮಾಡಿ ಒನ್ ಟೈಮು. ಓಕೆ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.